ಇದು ಕಸನ, ಇದು ಕಸನ, ಇದಾಗಿರ್ಬೋದು.
ಏಯ್ ಸುಜು,
ಹಾ ಯಾಕ?
ಕಸಾನು ಗೊತ್ತಿಲ್ಲ ನಿನಗ?
ಇಲ್ಲ.
ಇಲ್ಲಿ ಐತ್ ನೋಡ ಕಸಾನ, ಆಗಿನ ಕೊಯ್ಯಾಕತ್ತಿ ಅಲ್ಲಿ ನೀನ.
ಇದಾ ಮತ್ ಇದು ಹೈಟ್ ಬೆಳತಲ್ ಕಸದ ಗತಿ, ಅದಕ್ಕ ಇದನ್ ಕೊಯ್ಯಾಕತ್ತೇನ.
ಹಾ, ಅಯ್ಯೋ ಎಂತಾಕಿನ್ ಕರ್ಕೊಂಡ್ ಬಂದಿಪ್ಪ ನಾನು.
ನಂಗ್ ಗೊತ್ತಿಲ್ಲ ರೀ.
ಹಾ ತೋ, ಇತ್ಲಾಕ ಕಸ ಕೇಳಿದನ, ನಾನು ಎಣ್ಣೆ ಹೊಡಿತೇನಿ.
ಹಾ ಆಯ್ತಾಯ್ತು.
ಸಾವ್ಕಾರ ಕಡೆ ಒಟ್ಟು ಹೊಡಸ್ಬೇಕಂತ ನಿಂತಿತ್ತು ನೀನು.
ಗೊತ್ತಿಲ್ಲ, ಕರ್ಕೊಂಬಂದ್ ಹಚ್ಚಿರ್ ಮತ್ ಏನ್ ಮಾಡ್ಬೇಕ್ ನಾ? ಅದಕ್ಕ ಬರ್ಲ ಅಂದೇನ. ದೌಡ್ ಸಭಾ ನಂಗೆ ಎದ್ರಿಗ್ ಬರ್ತೈತಿ ಇಲ್ಲಿ.
ತಲೆಮಾರಿ ದೂರ ಐತ್ ತಡಿ.
ಇದು ಬರವಲ್ದು ಬಿಡವಲ್ದು, ಇದು ಖರೆ ಮಾರಿ ತಂದ್ ನನ್ ಹಚ್ಚಿ ಬಿಟ್ಟೈತಿ ಇಲ್ಲಿ. ನಾ ನೋಡ್ರಿ ಕಾಲೇಜ್ ಕಲ್ತಕಿ, ಇದು ನೋಡ್ರಿ ಹೊಲ್ದಾಗ ಬಂದ್ ಹಚ್ಚೈತಿ. ನಾನೇ ಬರ ಎಲ್ಲಿಗ್ ಬಂತಪ್ಪ ಯಪ್ಪ. ಇದನ್ನ ಒಳ್ಳೆ ಕಟ್ಕೊಂಡ್ ನೀವು ಮರೇ ನನ್ನ ಒಲ್ಲೆ ಅಂದೆ. ನಮ್ಮಪ್ಪ ಅದಾನಲ್ಲ, ಏ ಹುಡುಗನ ಆಸ್ತಿ ಅಷ್ಟೈತಿ ಇಷ್ಟೈತಿ ಎಲ್ಲಾ ಜಂಬ ಮಾಡಿದ. ಇಲ್ಲಿ ನೋಡಿದ್ರೆ ಏನೇನು ಇಲ್ಲ. ನಮ್ಮಪ್ಪಗ ಹಣೆನ ಬರನ ಹಿಂಗೈತಿ, ಸುಮ್ ಹೋಗ್ಬಿಡ್ತೇನೆ ನಾನು. ಏನ್ರ ಒಳ್ಳೆ ಇವ ಬರವಲ್ದವ. ಇದು ಎಷ್ಟ್ ಗಟ್ಟಿ ಐತ ಇದು. ಅಯ್ಯ ಏ ಮಾರಯ್ಯ, ಓಯ್ ಏ ನೋವಾತ.
ಓ ಹಾಗರ್ಕ ಕೇಳ, ಕುರ್ಚಿ ತಗೊಂಡ್ ತಿವಿ ಅದನ್ನ ಬರ್ತೈತಿ.
ನಾ ಇದನ್ ಕೊಯ್ ಬಿಡ್ತೀನಿ ನೋಡ್ ಮತ್ತ.
ಕಲಿಬೇಕ ಯಾವಾಗ ನೀನ? ಒಟ್ ನಾನು ಹೊಡಸ್ಬೇಕಂತ ನಿಂತತನ ಇದು. ಇದನ್ನೊಳೆ ಜೋಡ ಮಾಡ್ಕೊಂಡ್ ಬಂದ್ ನಾನು.
ನಾ ಬರ್ತೀನ ಇದ್ನ, ನೀನ ಕರ್ಕೊಂಬಂದ್ ಇಂತ ಮಾತಂತಿಯಲ್ಲ.
ಏ ಇಲ್ಲ ಬಂಗಾರ, ಎತ್ತಾಗ ನೋಡ ಕೆಳಗಿನ ಹೊಲ್ದಾಗ ಅವ್ರು ಬೇಕತ್ತಾನೆ.
ಇದು ಒಂದ್ ಬಂಗಾರ ಅಂತ ಬಿಡ್ತಾನ. ಏನಾರ ಅಂದ್ರ ಒಂದ್ ಬಂಗಾರ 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 ತಂಬ, ಅವಾಗ ಬಂಗಾರ ನೀನ್
ನನ್ನ ಬಂಗಾರ ನಿನಗ್ ಬೇದ್ರ ಹೋಗ್ಯಾನುವ ನಾನು. ಬಾ, ನೀರ್ ಖಾಲಿ ಆಗ್ತಿದ, ಇನ್ನೊಂದ್ ಕೊಡ್ಬಾ, ನೀರ್ ಹಾಕ್ಬಾ. ನಿನಗ್ ಬೇದ ಅಂದ್ರ ಉಪಾಸ ಬೀತೇನವ ರಾತ್ರಿ ಊಟ ಇಲ್ಲಂಗ.
ತಗೋ. ಇದ್ರಾಗ ಇಷ್ಟ ಅದ ನೋಡ್ ಹಾಕೋ.
ಒಟ್ಟ ಇಷ್ಟ ನಿನ್ ಕೆಲಸ ಹೆಂಗ ಅಂತ ಬಾಳೆ ಮಾಡೋದು.
ಇದ್ರ ಇಳುವಕ್ಕೂ ಬರ್ಲ್ ನಿನಗ್ ಮತ್ತ ಹೊಲ್ದಾಗ ಕೆಲ್ಸ ಮಾಡ್ತ.
ಹಾಕ ಅದ್ರ ಕಾಕ
ಹಂಗ್ಯಾಕ್ ಮಾಡತ್ತಿ?
ಸಾಕ್ ಬಿಡ, ಅದೆಲ್ಲ ಕುಡ್ಕೋಬೇಕು ಎಣ್ಣೆ ಅದ. ಸಾಕ್ ಸಾಕ, ಪೌಡರ್ ನೋಡಲ್ಲ ಹೆಂಗ ಉಳಿತೈತ ಅದಕ್ಕ. ಕೆಲಸ ಮಾಡಕ್ ಗಣ ಹುರುಪದ್ಯಾಳ. ಹಾ ಬಂಗಾರ,
ಹಿಂಗ ಹೇಳ ರಂಬಸ್ಬೇಡ, ತಗೋ ಹಿಡ್ಕೋ.
ರಂಬಿಸ್ಲಿಲ್ಲ ಅಂದ್ ನಡಿಬೇಕಲ್ಲ ಕೆಲಸ.
ನಡಿ, ನಾನು ಬರ್ತೇನೆ. ನಂಗ ಇದು ಒಲ್ಲೆ, ನಂಗ್ ಒಲ್ಲಪ್ಪ, ಕೈ ನೋವಾತ.
ಕಸ ತೆಗಿ ಯಾಕ? ಬಾ ಬಾ ನೋಡುವಂತಿ, ತಲೆ ಮ್ಯಾರ ಕೊಟ್ರ ಟಮಾಟಿ ನೋಡುವಂತಿ.
ಟಮಾಟಿನೂ ಅದಾವ?
ಹಾ,
ನೀ ಒಂದಿನ ಅಂತ ಅನ್ಕೊಳ್ಳಿಲ್ಲಲ್ಲ, ಏನ್ ಬಾಜು ಮನಿ ಅಂಟಿಗ್ ಹೋಗ್ ಕೊಟ್ಟೇನ್ ಮತ್ತ?
ಮೊನ್ನೆ 3 ಕಿಲೋ ತಂದಿದ್ನಲ್ಲ ಮತ್ತ, ಅವಲಕ್ಕಿ ಹೆಚ್ಚಿ ಕೊಟ್ಟೆ ಅಲ್ಲಿ ನಿಮ್ಮ ಅಣ್ಗಳು ಬಂದಾಗ.
ಓ
ಹಾ, ಅವ ಅವ
ರೀ, ಕಸ ಕಿಡಿಯಾಕತ್ತೀರಲ್ಲ, ಇದಕ್ ಹಿಡಿಬೇಕು, ಇದಕ್ ಹುಳ ಬೀಳ್ತಾವ.
ಇದಕ್ ಹಿಡಿದಲ್ಲದ, ಕಸ ಕೊಡಿ ಎಣ್ಣೆ ಅದ.
ಅಯ್ಯೋ
ಹಾ ಹಾ ಮಾಡಿದ್ಯಾ ಬಂಗಾರ. ಏನಾರ ಅಂದ್ರ ಏನಾರ ಅಂತಿ.
ಏ ಹಲೋ, ಇವ್ ಏನ್ ಯಾಡ್ ಅದಾವಲ್ಲ ಇದ್ರ ಕರ್ರನು?
ಹುಟ್ಟುತ್ಲಿನ ಎರಡೆರಡು ಹುಟ್ಟಿರ್ತಾವ, ಬದ್ನಿಕಾಯಿ ಆಗ್ಯಾವ, ಅದು ಗೊತ್ತಿಲ್ಲ ನಿನಗ.
ಜೋಡಿಲೆ ಬಂದಿರ್ತಾವ
ಪಲ್ಯ ಅದು ಹೆಂಗ್ ಮಾಡ್ತೀನಿ ಅದನ್ನು ಬರೀ ಅವ್ನವ್ನು
ಏ ಜೋಡಿಲೆ ಹಾಕ್ತೇನೆ, ಹೆಚ್ಚಿ ಹಾಕ್ತೇನೆ ಯಾಡ್ ಮಾಡಿ.
ಒಂದೊಂದ್ ಜೋಡಿ ಹುಟ್ಟಿರ್ತಾವ ಅವ, ಜೋಡಿ ಮ್ಯಾಗ ಹುಟ್ಟಿರ್ತಾವ.
ಓ ಗೊತ್ತಿಲ್ಲ ಬಿಡು, ತಿಳಿಸಿ ಹೇಳು. ಹಂಗ್ಯಾಕ್ ಮಾಡ್ತೀವ ಮಾರಾಯ ನೀ? ಸಿಡಕ್ ಸಿದ್ದಪ್ಪ ಮಾಡ್ದಂಗ್ ಮಾಡ್ತಾನ ಸಿಡಕ್ ಕರಿಯ.
ಹಂಗ್ಯಾಕ ಬಂಗಾರ ಸಿಟ್ಟು ಸಿಟ್ಟು ಯಾಕೆ ಐತಿದಿ? ನೀ ಸಿಟ್ನಾಗ ಆದ್ರೂ ಕಣ ಚಂದ ಕಾಣ್ತೀಯ ಬಂಗಾರ.
ನೀ ರಂಬಿಸ್ಬೇಡ ನೋಡಾ, ಸುಮ್ನೆ ಹೊಡಿ ಎಣ್ಣಿ.
ಏ ರಂಬಿಸ್ಬೇಡ, ಮತ್ ರಂಬಿಸ್ಲಿಲ್ಲ ಕೆಲ್ಸ ಆಗ್ಬೇಕಲ್ಲ, ರಂಬಿಸ್ ಕೆಲ್ಸ ಮಾಡಿಸ್ಕೋಬೇಕು ನಾವು,
ಹ್ಮ್ ಹೌದೌದೌದು.
ಹೌದಿಲ್ಲ?
ಹ್ಮ್ ಹ್ಮ್
ಹಾ ಬಂಗಾರ ನೋಡು, ಸಂಜೆ ಮುಂದ್ ಬದ್ನಿಕಾಯಿ ಪಲ್ಯ ಮಾಡಕ್ ಒಂದ್ ಎರಡ್ ಹರ್ಕೊಂತಿದ್ರ ಹರ್ಕೊ. ಆಮೇಲೆ ಹಾ ಅಲ್ಲೇ ಟಮಾಟೆ ಆಗಿ ಒಂದ್ ಎರಡ್ ಅದಾವ, ಅವನೊಂದ್ ಎರಡ್ ಹರ್ಕೊಂಡ ಇದು ಮಾಡ.
ಹಾ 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 ಹ್ಮ್ ಹಾ.
ಆದ್ರೂ
ಏನ್ ಜೋಡ್ ಅದಾವು
ಏನ್ ಮಾಡಕತ್ತಿ ನೀನ?
ಅವು? ಯಾಕ ಜೋಡಿಲ್ ಜೋಡಿಲ್ ಅದಾವು ಅಂತ ನೋಡಾತೇನಿ.
ಬದ್ನಿಕಾಯಿಗೆ ಹುಟ್ಟುದ ಜೋಡಿ ಜೋಡಿಲೆ.
ಹಂಗಲ್ಲದು, ಒಂದು ನಾನು ಒಂದು ನೀನು, ಕರಿಯ ಬಿಳಿಯ ಹೆಂಗೆ ನಾವು ಗೊತ್ತತ್ತಲ್ಲ ಈಗ ಹಂಗ ಹೇಳ್ಬೇಕ್ ನಂಗ್ ಬಿಡಿಸಿ.
ಹಾ ಹೌದ್ ನೋಡು, ಹೌದ್ ನೋಡ್ ಬಂಗಾರ. ಏ ಹೌದ್ ಬಂಗಾರ, ನನ್ ಮುದ್ದಿನ ಬಂಗಾರ. ಹೌದ್ ನೋಡ್, ಎಷ್ಟ್ ಚಂದ ಕಳ ಹಿಡಿದಿ.
ಏನ್ ನೋಡಿದ್ರು ಮುದ್ದು ಬಂಗಾರ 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 ತಂದ್ ಕೊಡು ನೋಡಿ. ಒಂದ್ ತಾಳಿ ಕರೆ ಮಣಿ ಹಾಕೊಂಡಿದ್ ಇದೈತಿ 12 ವರ್ಷ ಆದ್ರೂ ಒಂದ್ ಸುಮ್ ಕುಂದ್ರ ನನ್ ಜೊತೆ ಬೈಸ್ಕೊಬೇಡ.
ಹಿಂಗ ನನ್ ಕುಟ್ ಹಿಂಗ ನನ್ ಕುಟ್ ದುಡಿದೆ ಅಂದ್ರ ಬಂಗಾರ ಎಷ್ಟ್ ಬೇಕು ನಿನಗ?
ಅಲ್ಲ ನಿನ್ ಮೈಂಡ್ ಒಳಗ್ ಏನೈತೆ ಅಂದಂಗ? ಏಕ ದುಡಿ ದುಡಿ ಅನ್ನತಿ ಇವತ್ ಏಕ ಬೆಳಿಗ್ಗೆ ಎದ್ದು
ಅಲ್ ಬಂಗಾರ, ನಾ ದುಡಿತೇನೆ, ಏನ್ ಕೊಟ್ಟು ಹಿಂಗ ಸಾಥ್ ಕೊಟ್ರೆ ಹೆಂಗ ಅಂದೆ ನಾನು.
ಸಾಥ್ ಕೊಡ್ತೇನಿ, ಬಟ್ ನಂಗ್ ಕೆಲ್ಸ ಮಾಡಕ್ ಆಗಲ್ಲ.
ಏ ಕೆಲ್ಸ ಮಾಡೋದ್ ಬೇಡ, ಹಂಗ ನನ್ ಜೋಡಿಯಾರ ಬರ್ತಿಲ್ಲ, ನನ್ ಜೋಡಿ ಬಂದ್ರ ಸಾಕು, ಇಷ್ಟ್ ಮಾತಾಡ್ಕೊಂತ ಇದ್ದೆ ಅಂದ್ರ ನಾ ದುಡಿತೇನಂತ.
ದುಡ್ಕೊಂತ ಇದ್ ಬಿಡ್ಬಾರ್ದು, ಮಕ್ಳು ಮಾಡ್ಬೇಕು, ಮೊಮ್ಮಕ್ಳ ಆಗ್ಬೇಕು ನನಗ್ ಇನ್ನು, ನಾ ಅಜ್ಜಿ ಆಗ್ಬೇಕು, ನೀ ಅಜ್ಜ ಆಗ್ಬೇಕು, ಅಷ್ಟೆಲ್ಲ ಕನ್ಸದಾವ್.
ಹಾ ಹೌದು ನೋಡು.
ಅದೆಲ್ಲ ಬಿಡ್ತೇನ ಬಂಗ್ಲೆ ಹಾಕಸ್ತೇನೆ ಬಂಗ್ಲೆ.
ರಾತ್ರಿ ಅಲ್ಲ, ರಾತ್ರಿ 8 ಆತಂದ್ರ ಆಗ್ಲೇ ಶಟ್ಕೊಂಡ್ ಮಕ್ಕೊಂಡ ಬಿಟ್ಟಿರ್ತೀಯಲ್ಲ, ಬರೋಬರ್.
ನಾನ್ ನಿನ್ನಂತದ್ ಏನ್ ಮಾಡ್ಬೇಕು? ಕತ್ತಲಾಗಂತೂ ಕರೆ ಹೆಗ್ಗಣ ಕಂಡ ಕಾಣ್ತೀಯ, ನಿನ್ನ ನೋಡೋದಲ್ಲ, ನನ್ ಮಾತಾಡ್ಸಕ್ಕೂ ಆಗಲ್ಲ ರಾತ್ರಿ.
ನೀ ಕತ್ತಲ ಕಾಣುದಿಲ್ಲನ? ಕತ್ತಲ ಕಾಣುದ್ ತಗೊಂಡ್ ಏನ್ ಮಾಡಾಕಿ? ಅಲ್ಲನ ಎಷ್ಟು ಚಂದ ಅದ ನೀ, ದಪ್ಪಗ ದಾಡ್ಸಿ.
ಬೆಳಕ್ನಾಗ ಕಾಣೋದ್ ಹೆಚ್ಚಾಗೈತೆ ನೀನ್ ಅಂತದ್ರೊಳಗ ಕತ್ಲ. ಅಲ್ಲ ಜೀವನದಾಗ ಮಕ್ಳು ಮಾಡ್ಕೋಬೇಕ ಅನ್ನೋದು ಖಬರ ಇಲ್ಲ ನಿನಗ. ನೀ ಅಪ್ಪ ಆಗ್ಬೇಕ, ನಾ ಅಮ್ಮ ಆಗ್ಬೇಕು, ನಾ ಅಜ್ಜಿ ಆಗ್ಬೇಕು, ನೀ ಅಜ್ಜ ಆಗ್ಬೇಕು, ಏನು ಕನಸುಗಳೇ ಇಲ್ಲ ನಿನಗ. ಬರೇ ದುಡಿಯೋದು, ಬಂಗ್ಲೆ ಹಾಕ್ಸಿದ್ನಿ, ಅದ್ ಹಾಕ್ಸಿದೆ, ಬಂಗಾರ ಕೊಡ್ಸಿದ್. ನಂಗ ಅವ್ಯಾವು ಬ್ಯಾಡಪ್ಪ, ನನ್ ತಾಯಿ ಮಾಡ್ಬಿಡು ಸಾಕಷ್ಟ.
ನಾ ಮಾಡ್ದಂತ ನಂಗ್ ಮಕ್ಕಳು ಮಾಡೋದು ಗೊತ್ತೈತಿ, ಮಕ್ಕಳನ್ನ ಆಡ್ಸೋದು ಗೊತ್ತೈತಿ, ಎಲ್ಲಾ ಗೊತ್ತೈತಿ ನನಗ.
ಹಾ ಮತ್ತ 12 ವರ್ಷ ಏನ್ ಗೆನಸ್ಕೆರ್ದೆ? ಸುಮ್ ಕುಂದ್ರ, ನನ್ ಜೊತೆ ಉಗಿಸ್ಕೋಬೇಡ, ಹೇಳಾತೆ ನೋಡು.
ಈಗ ದುಡ್ದು ದುಡ್ದು ಸಾಕಾಗಿ ಬಂದಿರ್ತಾನೆ, ಹಿಂಗಾಗಿ ಇವತ್ ರಾತ್ರಿ ಮಾಡ್ತಾನ ಬಾ, ಬರೋಬ್ಬರಿ ಮಾಡ್ತಾನೆ.
ಏ ಒಂದ ರಾತ್ರಿ ಅಜ್ಜ ಆಗ್ಬಿಡ್ತೇನ್ ನೀ?
ಆಗುದಿಲ್ಲ, ಮಕ್ಕಳು ಮಾಡೋಣಂತ ಬಾ.
ಮತ್ತ 12 ವರ್ಷ ಕಿಸಿಯಕ್ ಆಗಿಲ್ಲ, ಇನ್ನೇನ್ ಕಿಸಿತಿ ನಡಿ ಸಾಕಿನ್ನೊಂದ್.
ನಾನ ಕೆಲ್ಸ ತಗೊಂಡೆ ಅಂದ್ರ ಒಂದ ದಿನ ಕೋಡಿ ಹೊಕ್ಕಿ ನೋಡ್ ನೀನ್.
ನಾ ಓಡೋಗ ಗಡಿ ಅಲ್ಲ ಪಜ್ಜಿ, 12 ವರ್ಷ ಬಂದೇನಿಲ್ಲ ನಿನ್ ಜೊತೆ ಬಳೆ ಮಾಡಕಂತ, ನಾ ಓಡೋಗ ಸೀನ ಇಲ್ಲ.
ಹಾ ಹಾ ಗೊತ್ತೈತ್ ಬಾ ನನಗ, ನೋಡೇ ಬಿಡ್ತಾನ ನಾನು.
ಹಾ ಏನ್ ನೋಡ್ತಿ?
ನಿಂದ ನಂದ.
ಅಲ್ರಿ ರಾತ್ರಿ ನುಗ್ಗಿಕಾಯಿ ಸಾರ್ ಮಾಡಿ
ಹ್ಮ್ ಮಾಡಲ್ಲ ಬಂಗಾರ.
ಮಾಡ್ಲಿ.
ಹಾ ಮಾಡ್ ನುಗ್ಗಿಕಾಯಿ ಸಾರು. ನುಗ್ಗಿಕಾಯಿ ಮಾಡ್ತಾರಂತ, ನುಗ್ಗಿಕಾಯಿ ಮಾರ್ಯಾಕೆ ಬಾ. ನುಗ್ಗಿಕಾಯಿ ಸಾರ ಬೇಕಂತ ಏನಿಲ್ಲ ನಮ್ಗ.
ಹಾ
ಹುಟ್ಟುದ್ಲೆ ದೇವ್ರ ಕೊಟ್ಟ ನನಗ ಪೌರುಷನ.
ಹೌದಾ?
ಹಾ ಎಷ್ಟ ಅಂತ ಕೇಳ್ತಿಯಲ್ಲ, ಗೊತ್ತೈತಿ ಇಲ್ಲಿ ಇಡೀ ದಿನ ನೋಡ್ಕೊಂತ ಬಂದಿ.
ಎಷ್ಟು ಏನ್ ಕಿಸ್ಯಕ್ ಆಗಲ್ಲ. ರಾತ್ರಿ 8 ಆತಂದ್ರ ಹರಕ್ಕೆ ಬೀಳ್ತಿ, ಒಂದ್ ಮುಂಜಾನೆ 9 ಎತ್ತರಾಕಿ. ನಾ ಏನ್ ಕಿಸ್ಯಕ್ ಆಗಲ್ಲ ನಿನ್ ಕೈಲ, ಮುಚ್ಕೊಂಡ್ ನಡಿ.
ಪದೇ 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 12 ವರ್ಷ 12 ವರ್ಷ ಅನ್ನಾಕತ್ತಿ ನೀನ.
ಹ್ಮ್
ನನ್ ಹೆಂಡತಿ ತೆಳ್ಳಗ ಇದು ಅದಾಳ ಅಂತ ಹೇಳಿ ನಾನ ಸುಮ್ನೆ ಇದ್ರ ಬಾಳ್ ಮಾತಾಡಕತ್ತಿ ನೀ. ಇಷ್ಟ್ ಮಾತಾಡ್ತಿ ಅಂದ್ರ 12 ವರ್ಷದ್ದು ಒಮ್ಮೆ ತೀರ್ಸ್ತಾನ ಬಾ ನಿನಗ.
ಹ್ಮ್
3 ತಿಂಗಳದಾಗ ಎಲ್ಲಾರು 1 2 ಅವಳಿ ಜವಳಿ ಅಂತಾರ, ನಿನ್ನ ಒಮ್ಮಕ್ಳ ತ್ರಿವಳಿನ ಆಡಿಸ್ತಾನ ಬಾ ನಿನ್ ಕೈಲಿ.
ಹ್ಮ್ ಹೌದಾ?
ಹಾ
ಆ ಶಕ್ತಿ ಐತ ನಿನ್ ಕೈಲಿ?
ಮತ್ ಶಕ್ತಿ ಇದ್ದರೆ ಹೇಳಕತ್ತಂಬ ನಾನ. ನೋಡಿ ಹೆಂಗದಿ, ಸ್ವರ್ಗಿದ್ ಒಣಗಿದ್ ದೊಂಡಿಗೆ ಇದ್ದಂಗದಿ. ಅದಕ್ಕ ಪಾಪ ಸ್ವರ್ಗದತಿ ಹಾಕೊಂಡ್ ಬಂದ್ ನಾನ್ ಬಾಳೆ ಮಾಡಾಕತ್ತಾನಿ. ನನಗ ಈ ನಮ್ಮನೆ ಹಾರಾಡ್ತಿಯಲ್ಲ.
ಆ ಪೌರುಷ ಈಗ ನಿನ್ನಲ್ಲಿಲ್ಲ.
ಹಾ
12 ವರ್ಷ ತೀರ್ಸೋಷ್ಟು ಪೌರುಷ ನಿನ್ನಲ್ಲಿಲ್ಲ.
ಹ್ಮ್
ಹೋಲ್ ಬಿಡು ಪಾಪ ಅಂತೇಳಿ ನನ್ ತುತ್ತು ನಿನ್ ಬಾಯಾಗಿಟ್ಟು ನಿನ್ ಇದನ್ ಬರ್ಸೇನ್ ನಾನು. ನನಗ್ ಬರ್ಸ್ಬೇಕದನ್, ನೀನ್ ಅಲ್ಲ.
ಬರ್ಸ್ತಾನ ಬಾ, ಇವತ್ತು ಒಮ್ಮಕಲೆ ಬರ್ಸ್ತಾನೆ.
ಬಾ ನೋಡೇ ಬಿಡ್ತೇನೆ ನಾನು.
ತ್ರಿವಳಿ ನೋಡೇ ಬಿಡು ಅಂತಿ ನೀನು.
ಹೊಲಕ್ ಒಳ್ಳೆ ಬನ್ನಿ ಮಾರಾಯ, ಇಂತ ಬಿಸ್ಲಾಗ what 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 ಹಚ್ಬಿಟ್ಟ ನೀವು ಕಪ್ಪ ಹೋದ್ರ ಹೆಂಗ್ ಹೋದ್ರಾತ ನಂಗ. ರೀ ಬಿಸಿಲೈತ್ ಬಾರಿ ಕುಂದ್ರಾನ.
ಹ್ಮ್ ಬಾ, ಬಿಸಿಲು ಐತಿ, ನೀರ್ ಕುಡುದು ಕುಂದ್ರ ಬಾ ಒಟ್ಟ ನೆಳಿಗೆ.
ಬಾ.
ಬಾಳ್ ಬೆಳ್ಳಗದಿ ಕರಿಗಿರ್ಗಿ
ಇವತ್ತೇ ಕರ್ಗ್ ಹೆಗ್ನಕ್ಕಿನೇನ್ ಬಾ ನಿನ್ ಸಂಬಂಧ. ಯವ್ವ
ಒಂದ ದಿನಕ್ಕೆ ಏನ್ ಕರ್ಗಕ್ಕಿ ಕರಿಯ ಕರಿಯ ಅಂತೀಯಲ್ಲ, ಬಿಸಿಲಾಗ ಅಡ್ಡಾಡಿದ್ರ ಗೊತ್ತಾಗತ್ ನಾವು ಕಷ್ಟ ಏನು ಅನ್ನೋದು.
ನಂಗೊಂದ್ ಡೌಟ್ ಏನ್ ಗೊತ್ತಾ, ನೀವ್ ಹೊಲ್ದಾಗ ದುಡಿದಕ್ಕ ಕರ್ಗದೇನ್ ಅನ್ಸಾತೈತ್ ನನ್ಗೆ.
ಮತ್ ಈ ನಮನಿ ದುಡಿತೀನಿ ಅಂದಲೇ ನಾನು ಮಾಡ್ಕೊಂಡ್ ಬಂದಿ ಇಲ್ಲಿ.
ಇರ್ಬೋದು.
ಹಾ ನಿಮ್ಮಪ್ಪ ಹಂಗ ಕೊಟ್ಟ ನನಗ
ಕುಡೀರಿ. ನಮ್ಮಪ್ಪ ಹೇಳಿದ್ ಬಂಡವಾಳ ಬಾಳ ಐತ್ ನನಗ. ಅವಂದು ಅಷ್ಟ್ ಕೋಟಿ ಐತಿ ಇಷ್ಟ್ ಕೋಟಿ ಐತಿ ಅಂದ್. ಏನ್ ಕೋಟಿ ಇಲ್ಲ, ಇಲ್ಲಿ ಬದ್ನಿಕಾಯಿ ಹೊಲ ಐತಿ.
ಬದ್ನಿಕಾಯಿ ಹೊಲಲ್ಲ ಕೋಟೆ ಅಂತಂದ್ ಎದಕ್ಕೆ ಅಂದ್ರೆ ಹೇಳಿ ನಿಮ್ಮಪ್ಪ.
ಎದಕ್ಕ?
ರೈತ ಅಂದ್ರೆ ಏನ್ ಮಾಡಿ?
ಅದು ರೈತ ಕೋಟಿನ ಬಿಡು.
ಮತ್ತ ರೈತ ಅಂದ್ರ ಕೈ ಎತ್ತಿ ಮುಗಿಬೇಕ, ಕೋಟಿಗಟ್ಲೆ ರೈತ. ಅದಕ್ಕ ನೀನಾರ ಏನ್ ರೈತ ಅಂದಲೇ ಮಾಡ್ಕೊಂಡ್ ಬಂದಿ ಇಲ್ಲ? ಯಾರು ರೈತರಿಗೆ ಕನ್ಯೆ ಕೊಡವಲ್ರ, ಗೊತ್ತೈತಿ ನಿನಗೂ.
ನೀವು ಬ್ರೋಕರಿ ರೊಕ್ಕ ಕೊಟ್ಟು ಸುಳ್ಳು ಹೇಳಿ ಮಾಡ್ಕೊಂಡಿ ನನ್ನ. ಸುಮ್ ಕುಂದ್ರು.
ಏ ಸುಳ್ಳಲ್ಲ, ಫೋನ್ಯಾಗ ಇಬ್ರು ಮಾತಾಡಿದ್ವಲ್ಲ ಅವಾಗ ಏನ್ ಕೇಳಿ ನೀನ್? ನಾನು ಹೇಳಾಕತ್ತಿಯಲ್ಲ, ನಾರ ರೈತ ಅದನಂತೆಲ್ಲ ಚೊಕ್ಕ ಹೇಳೀನಿ.
ನಿನ್ ಚಿಂತ್ಯಾಗ 12 ವರ್ಷದಿಂದ ಮಾತಾಡಿದ್ದು ನೆನ್ಪಿಲ್ಲ ನನಗ.
ಮರ್ತಾ ಬಿಟ್ಟಿನ?
ಎಲ್ಲಾ ಮರ್ತ ಬಿಟ್ಟಿನಿ.
ಅವಾಗ ಚಂದ ನಕ್ಕೊಂತ ಮಾತಾಡ್ತಿದ್ದಿ ಫೋನ್ಯಾಗ.
ಅವಾಗ ಹೊಸ ಹುರುಪಿತ್ ನನಗ, ನಿನ್ ಬಂಡವಾಳ ಗೊತ್ತಿದ್ದಿದ್ದಿಲ್ಲ, ಅದಕ್ಕ ಇವಾಗ ಗೊತ್ತಾಗೈತಿ ಸುಮ್ಮನೆ.
ಗೊತ್ತಿತ್ತು ಬಂಡವಾಳ ದೇಶಕ್ಕೆ ಅನ್ನ ಹಾಕವ್ರ ಹಂಗನ್ನ ಬರ್ದ ಗೊತ್ತಾಗೋದಿಲ್ಲ.
ಆಯ್ತಪ್ಪ. ದೇವ್ರಿ ನೀರ್ ಕುಡಿ.
ನೀರ್ ಕುಡಿ ಒಂದ್ ಗುಟ್ಟಕ್ಕ.
ನಾವಲ್ಲ ನೀರ್ ಕುಡಿ.
ಮತ್ತೇನೈತಿ, ಮೊನ್ನೆ ಸಿದ್ದಾಳ್ ಜಾತ್ರೆಗೆ ಹೋಗಿ ಇದ್ದಿದ್ ರೊಕ್ಕನು ಹಾಳು ಮಾಡಿಟ್ಟಿ.
ಹ್ಮ್
ಒಂದಿಟ್ಟು ಅಡಿಕೆ ಹಾಕೊಳಕ್ ರೊಕ್ಕ ಇಲ್ಲ ಹಂಗಾಗೈತ್ ನೋಡು.
ಹ್ಮ್
ಇವಾಗ ಸಾವ್ಕಾರ ಇದ್ರ 100 ರೂಪಾಯಿ ಇಸ್ಕೊಂಡು ತೊಗೊಂಬರ್ತಿದ್ದೆ.
ಏ ನಿಮ್ ಸಾವ್ಕಾರ ಹೊಲಕ್ ಗಿಲಕ್ ಬರ್ಲನ?
ಹೊಲಕ್ಕ ಬರ್ತಾರ ಏನು ನಂಗೂ ಗೊತ್ತಿಲ್ಲ, ಮಣ್ಣಿ ಸುಟ್ಟು ಬಂದಿಲ್ಲ ಅವ್ರ.
ಹ್ಮ್
ಮತ್ತೆ ಕೆಲಸ ಅವಾರ್ ಮುಂದ್ ಹೇಳಿದ್ರು ಅವ್ರ, ಮತ್ತ ಅವಾರ್ ಹೇಳ್ದಂಗ ಬಂದ್ ಮಾಡಿದ್ವಿ. ಈಗ ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ.
ನೋಡು, ಸಾವ್ಕಾರು ಹೆಂಡ್ತಿ ಹೊಲಕ್ ಕರ್ಕೊಂಡ್ ಬರ್ದಲ್ಲ, ಬಿಸಿಲ್ ತೋರ್ಸಲ್ಲ ಗೊತ್ತಾ? ಅವ್ರಂಗಾರ ಮಾಡ್ ನನ್ ಹೋಲಿ.
ಕರ್ಕೊಂಡ್ ಬರ್ತಾರ ಅವ್ರು, ನೋಡುವಂತ ಬೇಕಾರ.
ನೀನ್ ಕರ್ಕೊಂಡ್ ಬರಲ್ಲಪ್ಪ, ಅವ್ರೆಲ್ಲಾ ಹೈ ಲೆವೆಲ್ ಇರ್ತಾರ.
ಅವರೆಲ್ಲ ಹೈ ಲೆವೆಲ್ ಇರ್ತಾರ ಖರೆ. ಏನ್ ಗೊತ್ತೈತಿ ಗಂಡ ಹೆಂಡ್ರದ್ದು ಗೊತ್ತೈತಿ ಅವ್ರಿಗೆ, ಗೊತ್ತಾಗತ್ತೋ ನಿಂಗ. ಕರ್ಕೊಂಡ್ ಬಂದ್ಮೇಲೆ ಗೊತ್ತಾಕೈತಿ ನಿನಗ. ಮನ್ಯಾಗ ನಿಗ್ರಕ್ಕ ಜೋಡಿ ಕರ್ಕೊಂಡು ಅಡ್ಡಾಡಿದ್ರೆ ಎಲ್ಲಿ ನಿಗ್ರನ ಅಂತ ಹೇಳಿ ಮನ್ಯಾಗ ಕೊಟ್ಟ ಆರಾಮ್ ಅಡ್ಡಾಡ್ತಾರ ಅವ್ರ ಸಾವ್ಕಾರ. ರೊಕ್ಕ ಇದ್ದಾರ.
ಓ, ಹಂಗೂ ಇರ್ತೈತೇನ? ಅಲ್ಲ, ಅವ್ರಂಗ್ ನಾವು ಅದ್ ಹೆಂಗ್ ಇರ್ತೈತಿ ಲೈಫ್.
ರೊಕ್ಕ ಇರ್ತೈತಿ. ಏ ನಾನ್ ನಿನ್ ಬಿಟ್ಟಿರಾಕ ಆಗುದಿಲ್ವಾ? ನಾನ್ ನಿನ್ ಬಿಟ್ಟು ಹೆಂಗಿರ್ಲಿ? ಅದಕ್ಕ ಅಷ್ಟ್ ಚಂದ ಕುಂತ ಇಬ್ರು ಕೂಡಿದ್ರೆ ಚಂದ.
ಈ ಅಲ್ಲ, ಈಗ ಸಾವ್ಕಾರ ಮನಿಗ್ ಹೋಗ್ಕಂದ್ರ ಟೀಪ್ ಟಾಪ್ ಆಗಿ ರೆಡಿ ಆಗಿ ಹೋಕ್ಕಿ. ಇನ್ ಅವಾಗ ಇವಾಗ ಬಂದ್ ಸೂಟ್ ಏನು ಇವನ್ ಯವ್ವ, ನನಗ ಇಮ್ಯಾಜಿನ್ ಮಾಡ್ಕೊಳಕ್ ಆಗವಲ್ದವ ಯವ್ವ ನನ್.
ನೀ ನೋಡ್ಲಿ ಅಂತಂದ ಆ ನಮನಿ ಟಾಪ್ ಆಗುದ್ ನಾನು. ಯಾ ಸಾವ್ಕಾರ ಮನಿಗ್ ಹೋದ್ರ ಏರ್ ಗಟ್ಕೊಂಡ್ ಹೊಕ್ಕನ್ ಎಲ್ಲಾ ಕೂಡಿ.
ನೀ ಮತ್ತೆಲ್ಲಾ ತೋರ್ಸ್ಕೊಂತ ಹೋದಿ, ಹಿಂಗ ಏರ್ ಕಟ್ಕೊಂಡ್ ಎಲ್ಲಾ ತೋರ್ಸ್ಕೊಂತ ಹೋದಿ.
ಅಲ್ಯಾರ ನನ್ ನೋಡ್ತಾರ? ಅಲ್ಯಾರ ನನ್ ನೋಡ್ಬೇಕು? ಅವಾರ್ಗೆ ಹೋಗಿ ಹೇಳಿ ಬೆಟ್ಟ ಬಂದ್ಬಿಡವ್ ನಾನು. ಸಾವ್ಕಾರ ಮನ್ಯಾಗ ನಾ ಹಲ್ಟಿ ಹೊಡಿತೇನೆ ಅಲ್ಲಿ ಕುಂತ.
ಏನಪ್ಪಾ ನಾನೇನ್ ನೋಡಾಕ್ ಬಂದಿನಿ, ಒಂದಿನ ಸಾವ್ಕಾರ ಮನಿಗ್ ಹೋಗುನ್ ಬಾ ಅಂತೀಯ, ಇಷ್ಟು ದುಡಿತಿ ಜೀತ್ದಾಳಾಗೆಲ್ಲ ಏನು?
ಮುಂದೈತು ನಿನಗೂ. ನೀನ ದುಡಿದಿಲ್ಲ ಅಂತ ಹೇಳಿ ನಾನು ಸಾವ್ಕಾರ ಮುಂದೆ ಹೇಳಿಲ್ಲ. ನನ್ ಹೆಂಡತಿ ಇದು ಆಗ್ಲಿ, ದುಡಿದು ಬಾಳ ಇದು ಆಗ್ಬಾರ್ದು.
ಹ್ಮ್
ಮತ್ ಸಾವ್ಕಾರ್ಗೂ ಹೇಳಿದ್ನಿ ಅಂದ್ರ ಕೆಲ್ಸಕ್ ಕರ್ಕೊಂತಾರ.
ಹ್ಮ್
ಮತ್ ಕೆಲ್ಸಕ್ ಹೇಳಿದ್ರು ಹಂಗ ತಕತೈ ತಕತೈ ಡ್ಯಾನ್ಸ್ ಹೊಡ್ದಂಗ್ ಹೊಡಿತಿ. ಮತ್ ಏನ್ ಹೇಳಿ ನಾನು ಸಾವ್ಕಾರ್ಗಾರ?
ನಮ್ಮಪ್ಪ ನಿಂಗ ಏನ್ ಹೇಳ್ಕಳ್ಸಾನ ಹೇಳ? ಒಬ್ಬೇಕೆ ಮಗಳದಾಳ್ರಿ, ಹೂ ಬೆಳೆಸ್ದಂಗ್ ಬೆಳ್ಸೇವ್ರಿ, ಹೂ ಬಾಡಸ್ಬ್ಯಾಡ್ರಿ ಅಂದಾರ. ನೀ ನೋಡು ಬಿಸ್ಲಾಗ್ ಕರ್ಕೊಂಬಂದ್ ಇವತ್ ಬಾಡ್ಸಕತ್ತಿ.
ಹೌದ್ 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 ಹೌದ್. ಹಂಗಲ್ಲ, ಕೆಲ್ಸ ಮಾಡಿದ್ರ ಆರೋಗ್ಯವಂತವಾಗಿರ್ತಿ ಅಂತ ಹೇಳಕತ್ತೇನೆ.
ಮತ್ತೆ ಹೆಂಗ ಜಡ್ ಬಂದ್ರ ನೀನ ತೋರ್ಸವ್ ನನಗ. ನಾ
ಬರೀ ಅಲ್ಲಿ ಎರಡ್ ಕಾ ಚುಮರಿ ತಿನ್ನೋದು ಮಕ್ಕೊಳ್ಳೋದು, ಚುಮರಿ ತಿನ್ನೋದು ಮಕ್ಕೊಳ್ಳೋದು. ನೋಡಿ ಹೆಂಗಾಗಿ ಒಣಗಿದ್ ದೊಡ್ಡಿಯಾಗಿ
ಮತ್ ತಂದ್ ಹಾಕದ್ ಆಗಲ್ಲ ನಿನ್ ಕೈಲಿ, ಅದಕ್ಕ ಸುಮಾರಿ ತಿನ್ನೋದು ಬಿಳುದು, ಸುಮಾರಿ ತಿನ್ನೋದು ಬಿಳುದು ಮಾಡ್ತೇನೆ. ಮತ್ತೆ ಏನು ಅವ ಕಾರ್ದಾನಿ ಅವ ಸುಮಾರಿ ಬಿಟ್ರಿ ಏನಿಲ್ಲ.
ಹೊಸ ತಂದ್ ಹಾಕ್ಯಾನೆ ನೋಡಿನಿಲ್ಲ ಅವನ. ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕರಿಮೆ, ಕೊತ್ತಂಬರಿ ಎಲ್ಲಾ ಚಪಾತಿ, ಜೋಳದ ಹಿಟ್ಟ ಐತಿ. ರೊಟ್ಟಿ ಪಟ್ಟಿ ಬಡದ್ರ ಗೊತ್ತಾಕತ್ತಾನ. ಅದ್ ತಗೊಂತಿದಿ, ಮಷಿನ್ ಹಿಟ್ ಹಾಕ್ತಿದಿ, ಹಿಂಗೆ ಹಿಂಗ್ ಜಗ್ಗಿ ಬಿಟ್ಟ ಅಂದ್ರ ಚಪಾತಿ ಹಾಕೋ ತಂದು ಬಡಿತಿದಿ.
ಅಲ್ಲ, ಇಷ್ಟೆಲ್ಲಾ ಹೇಳ್ತಿಲ್ಲ, ಗ್ಯಾಸ್ ಯಾರು ನಿಮ್ಮ ಅಪ್ಪ ಹಚ್ತಾನ? ಗ್ಯಾಸ್ ನಾನ ಹಚ್ಚಕ್ಕೆ ಅದನ್ನ.
ಗ್ಯಾಸ್ ಅದ, ಒಲಿ ಕಟ್ಗಿನೂ ಕಡ್ದಿರ್ತಾನೆ, ಒಲಿ ಹಚ್ಚಾಕ ಬ್ಯಾಡ ನಿನಗ. ಅದು ಪಟ್ನ ತಗೊಂಡ್ ಬಟನ್ ಹೊಡೆದ ಗ್ಯಾಸ್ ಹಚ್ಚಿ.
ನೋಡಪ್ಪ, ನಮ್ಮ ಮನ್ಯಾಗೆಲ್ಲ ಒಲಿ ಗಿಲಿ ಹಚ್ಚಿ ನನಗ್ ರೂಢಾನ ಇಲ್ಲ. ತಂದ್ ಹಾಕಾಗಿದ್ರ ಗ್ಯಾಸ್ ಒಳಗ್ ಮಾಡ್ತೀನಿ, ಇಲ್ಲ ಅಂದ್ರ ಉಪವಾಸ ಬೀಳತ್.
ಗ್ಯಾಸ್ 2 ಸಿಲಿಂಡರ್ ಇಟ್ಟಾನಲ್ಲ, ಒಂದಲ್ಲ ಅಂತ ಒಂದ್ ಎಕ್ಸ್ಟ್ರಾ ಇಟ್ಟಾನ, ನಿನ್ ತ್ರಾಸ ಆಗ್ಬಾರ್ದು.
ಮತ್ತ ಅದಕ್ಕ ಸುಮ್ ಕುಂದ್ರು, ಎದಕ್ ಒಟ್ಟ ಟಣಾತೀವ್ ಮಾರೇ, ಬಿಸಿಲೈತ್ ಸುಮ್ ಕುಂದ್ರು ಸ್ವಲ್ಪ.
ಮತ್ ಮಾಡಿ ಹಾಕಲ್ಲ. 4 ರೊಟ್ಟಿ ಬಡದ ಜಡದಾಗ ಬಡದ ಹೆಸರುಕಾಳು ಪಲ್ಯ ಮಾಡಿ, ಒಂದ್ ನುಗ್ಗಿಕಾಯಿ ಪಲ್ಯ ಮಾಡಿ ಕೊಟ್ರ ಇಂತ ತಿಂದ್ ಜಡದ್ ಹೊಲ್ದಾಗ ವಾರೆ ಮಾಡಿ ಬಂದ್ ಅಷ್ಟ್ ಚಂದ ಇರ್ತೈತಿ ಜೀವನ.
ಎಷ್ಟು ಚಂದ ಮಾತಾಡತ್ತೀರಿ ಇವತ್ತು. ಒಟ್ಟ ಪಿಟ್ಟಿ ಒಟ್ಟ ಪಿಟ್ಟಿ ಕೊಟ್ ಹೋದ್ರ ಹೋದ್ರಾತಿಯಲ್ಲ, ಬಾಯಾರ ಬಾಯಾರ ಅಂತ ನಾಲಿಗೆ ಎಲ್ಲದ ಕಟ್ಟಿಗೆ ಇದ್ರ ಹೊಡೆದ್ ಹೋಕ್ಕಿತ್ತದ ನೀನು ನಾಲಿಗೆ.
ನೀನ್ ಕುಟ್ ಮಾತಾಡ್ಲಿ, ನಿಮ್ ತಂಗಿ ಕುಟ್ ಮಾತಾಡ್ಬೇಕನ್ನ?
ಓಯ್, ನಮ್ ತಂಗಿ ತನಕ ಬರಬೇಡ.
ಏ ನಾ ಹಂಗ ಅಂತು
ನೀ ಜಾತ್ರೆಗ್ ಹಾಕಿ ಜೊತೆ ಜೋರ್ ಇದ್ದಾಳ.
ಪಾಪ. ಮತ್ತ ಸೊಸಿ ಮುಂದಿನ ಸೊಸಿ
ನಂಗ ನೋಡಿದ್ರು ಒಂದ್ ಎಷ್ಟು ಇವ 4 ಇವ 4 8 ಬಳಿ ಕೊಟ್ರ ನೀ ನಾನೇ ಬರಕ್ ಒಂದೇನು ಹುಟ್ಲಿಲ್ಲ. ಆಕಿ ನೋಡು 3000 ರೂಪಾಯಿ ಜಾತ್ರೆ ಮಾಡ್ಸಿ.
ಮತ್ತ
ಹೋಲ್ ಬಿಡು ಎಟಲ್ ನಮ್ ತಂಗಿನ. ಮತ್ತ ಅಂತಾಳ, ಅಕ್ಕ ನಿನ್ ಗಂಡ ನಂಗ ಏನು ಕೊಡ್ಸ್ಲಿಲ್ಲ ಅಂತ ಫೋನ್ ಹಚ್ಚ ಅಂತಾಳಕಿ.
ಹಂಗಂದ್ಲ
ಮತ್ತ ಏ ಬಾಳ ಬೆರಕೆದಾಳಕಿ.
5,000 ಗಂಟು ಬಡ್ಕೊಂಡ್ ಹೋಗ್ಯಾಳ ಆಕಿ.
ಇನ್ 2000 ರೂಪಾಯಿ ಯಾವಾಗ ಕೊಟ್ಟಿ ಗ್ಯಾಪ್ ಒಳಗ?
ಹಾ.
ಡ್ರೆಸ್ ಕೊಡ್ಸಿದ್ಯಾ?
ಡ್ರೆಸ್ ನಿನಗ ಗೊತ್ತೈತ್ವಾ, ನಾ ಏನ್ ಕೊಡ್ಸಿಲ್ಲ. ಆಕೆ ಏನೋ ತಿಂತಾನಂದ್ಲ, ಅದ್ ಪಾನಿಪುರಿ ಬೇಲ್ಪುರಿ ಅಂತ ಅದು ಕೊಟ್ಟು ಕಳ್ಸಿದ್ದೆ.
ಹೋಲ್ ಬಿಡು, ಆಕಿ ಪಾಪ ಇನ್ನು ಗೊತ್ತಿಲ್ಲ, ಆಕಿ ಈಗ ಟೆಂತ್ ಅದಾಳ. ತಿನಸ್ ತಿನಸ್ ಮಾವ ಲೇಟಲ್.
ಹಾ, ಅದ ನಮ್ ಸೊಸಿ ಮುದ್ದಿನ ಸೊಸಿ ಚಂದ ಇರ್ಲಿ ಪಾಪ, ಕಾಲೇಜ್ ಪಾಲೇಜ್ ಹೋಗತಿ ಇಲ್ಲ ಡ್ರೆಸ್ ತೋಲಿ ಅಂತ ಕೊಟ್ಟಾನಿ ಆ ಅಜ್ಜನ್ ಜಾತ್ರೆಯಾಗ.
ಅದ ಶಾಸ್ತ್ರನ ಐತದು, ಅಪ್ಪ ಸತ್ತು ಸ್ವಾದ್ರ ಮಾವ ಬದುಕ್ಬೇಕಂತ.
ಹಾ,
ನಿನ್ನಂತವ್ ಮಾವ ಅದಾನ ಪುಣ್ಯ ಬರ್ತೈತಿ ಮಾಡ್.
ಅದ ಆಕಿನೂ ಇಲ್ಲೇ ನಮ್ಮ ಮನಿಗೆ ಕರ್ಕೊಂಡ್ ಬಂದ್ ಇಟ್ಕೊಂಡ್ಬಿಡು ಸುಮ್ನೆ.
ಹಾಯ್ ಯಾಕ ಆಕಿ ಸಾಲಿ ಹೋಗ್ಬೇಕ್ ಬಿಡು.
ಹಂಗಲ್ಲ, ಕಾಲೇಜ್ ಹತ್ರ ಆಕತ್ತ ಅಂತ ಇಲ್ಲೇ ಹೇಳಾಕತ್ತ ನಾನ. ಅಕ್ಕನ್ ಕೊಡ್ರಿ ತಂಗಿ ಫ್ರೀ ಅನ್ನೋರು. ಹಾ, ಏನಿಲ್ಲ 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 ಏನಿಲ್ಲ.
ಆ ಏನಂದಿ? ಕೊಟ್ನ ನೋಡ,
ಏ ಏನ್ ಅಂದಿಲ್ಲ ನಾನೇ ಕೊಡ್ನ ಅಂತ.
ಬಾಳ ಮಾತಾಡಕ್ ಕಲ್ತೈತಿ.
ಏನಂದ ನಾನು?
ಬೋರ್ ಕರಿಯ
ಅಕ್ಕನ್ ಕೊಟ್ರೆ ತಂಗಿ ಫ್ರೀ.
ಆ
ಈ ಕಡೆ ಹೇಳ, ಏನು ಇಲ್ಲ. ಅದ ಪಾಪ ಕಾಲೇಜ್ಗೆ ಹೋಗಕ್ ಅನುಕೂಲ ಆಕತಿ, ಇಲ್ಲೇ ಊರು ಸಮೀಪ ಆಕತಿ. ನಮ್ಮೂರಿಂದ ಹುಬ್ಬಳ್ಳಿ ಏನ್ 5 ಕಿಲೋಮೀಟರ್ ಐತಿ, ಹೋಗುದ್ ಬರೋದ್ ಅನುಕೂಲ.
ಬೇಡ ತಗೋ, ಬೇಡ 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 ಬೇಡ, ಹಾಸ್ಟೆಲ್ನಾಗ ಇಟ್ಟೇನಕಿನ ಅದಕ್ಕ ನಾ.
ಪಾಪ ಅಲ್ಲಿಂದ ತುಸೋ ದೂರ ಆಕತಿ ಆ ಊರದು. ನಾನ್ ಮನ್ ಜಾತ್ರೆಯಾಗ ಅಂದ ಮಾಮ ಇಲ್ಲೇ ಬಂದ್ಬಿಡ್ತಾನೆ ಊರಿಗೆ ಬರ್ತಾನೆ.
ಫೋನ್ ಹಚ್ ಕೇಳೇನ?
ಹಾ, ಫೋನ್ ಹಚ್ಚಿ ಮನಿಗೆ ಹೋಗಿ ಕೇಳು ಅಂತ ಹೇಳ್ಬೇಕಾರ.
ಫೋನ್ ಹಚ್ ಕೇಳಿ
ಒಬ್ಬ ಬರ್ತಾನಂದ್ರೆ ಏನ್ ಮಾಡೋಕಿ, ಕರ್ಕೊಂಡು ಇಟ್ಕೊಂಡು ಪಾಪ ಅದಕ್ಕೂ ಏನಿಲ್ಲ, ನಾನು ಜೀವದಾನಿ.
ನಾ ಹೋಲ್ ಬಿಡು. ಈಗ ಮಾರ್ಚ್ ಬಂತು, ರಜಾ ಕರ್ಕೊಂಡ್ ಬರ್ತೀನಿ. ನಿನ್ನ ಆಸೆ ಆಟ ಇಡಕ್ ಬರ್ದು.
ಅಡ್ಡಿ ಇಲ್ಲ ಅಡ್ಡಿ ಇಲ್ಲ, ಆ ಖುಷಿ ಆತ್ ನೋಡ್ ನಂಗೆ. ಪಾಪ ನಮಗೂ ಮಗಳಿದ್ದಂಗ ಇರ್ತಾಳ.
ಅವ್ವ ಎಂತ ಮಾತಂದಿಯಪ್ಪ ಕರಿಯಪ್ಪ, ನೀ ಜೀವನ ಪಾವನ ಆತ್ ಬಿಡ್ ನಂದಂತ್ರು.
ಖುಷಿ ಮ್ಯಾಗ ಪ್ರೀತಿ ಅಷ್ಟು ತೋರಿಸ್ಬಾರ್ದ ನಾನು.
ಮಗಳ ಅಂದೆಲ್ಲ
ಮತ್ತ ನೀ ಏನಾರ ನೂರ
ಮತ್ ನಿನ್ ಕೈಲಂತ್ರ ಕಿಸ್ಯಾಕ್ ಆಗಲ್ಲ, ಅದಕ್ಕ ಆಕಿನ ಮಗಳ್ ಮಾಡ್ಕೊಂಡ್.
ಕಿಶಾಕಾಗುಲ್ಲ ಕಿಶಾಕಾಗುಲ್ಲ ಅಂತ ಬಾಳ ಮಾತಾಡಕತ್ತಿಲ್ಲ ನೀನು, ನೋಡಾಕತ್ತೇನಿ.
ಏನ ಏನ್ ಮಾಡ್ತಿ? ಏನ್ ಮಾಡಕ್ ಆಗಲ್ಲ ನಿನ್ ಕೈಲಿ, ಮುಚ್ಕೊಂಡ್ ಕುಂದ್ರು.
ಏ ಮುಚ್ಕೊಂಡ್ ಕುಂದ್ರ ನೋಡೊಮ್ಮೆ, ತೆಗಿಬಾರ್ದ ತೆಗಿದ್ನಿ ಅಂದ್ರ
ಏಯ್ ಏಯ್
ಏನಿಲ್ಲ ಕುಂದ್ರಾಕತ್ತ ನಿಂಗ.
ಹಂಗ
ಹಾ, ನೀ ಅಷ್ಟಕ್ಕೆ ಶಾಕ್ ಹೊಡೆದಿದೆ.
ಮತ್ತ ಹೇಳಕ್ ಆಗಲ್ಲ, ನೀ ಬಾಳ ಹುಮ್ಗಾಡದೀನಿ ಕರಿಯ.
ಮತ್ತೆ ಮತ್ತೆ ಮುಂಗೋಡದ ಅದಕ್ಕ ಗೊತ್ತೈತಿಲ್ಲ ನನ್ ಬಗ್ಗೆ.
ಏನ್ ನಾ ಇದ್ದಂಗದಿ ನೋಡಿ, ಎಲ್ಲಿ ಎಲ್ಲಿ ಜಾಸ್ತಿ ಕಾಲ್ ಎತ್ತ ಬಿಡ್ತಿ.
ಹಾ, ಕಿಶಾಕ್ ನೀನು ನೀನು ಗಟ್ರನ ಹಾಂದಿದ್ದಂಗ ಇದ್ ಬಿಡು, ಅದು ಚಂದ ಕಾಣ್ತಿ. ಹಂಗ್ಯಾಕ್ ಮಾಡ್ತಿತ್ತು ಏನೋ ಇರ್
ಅದೇ ನಾಯಿಗೆ ಹಂಗ ಕೆಲ್ಸ ಇರ್, ನಿನಗೂ ಹಂಗ ಇಲ್ಲ ನೋಡ್ ಕೆಲ್ಸ.
ನೀನು ಊರ್ ಊರ್ ಗಟ್ರ ಅಡ್ಡಾಡ್ದಕ್ಕೆ ಮತ್ತೆ ಇರ್ತತಿ ಖುಷಿ.
ಲಕ್ಷ್ಮಿ ಇನ್ನೊಂದ್ ಅರ್ಥ ಗೊತ್ತನು?
ಹೌದು ಹೌದು, ನಾಯಿ ನಿಯತ್ತಿದ್ದ ನಿನ್ನಂಗಲ್ಲ, ನಿಯತ್ತಿನ ನಾಯಿ ನಿನ್ನಂಗಲ್ಲ.
ಮನಿ ಮಹಾಲಕ್ಷ್ಮಿ. ಏನ್ ನಿಯತ್ತಿಲ್ಲ ಅದು, ಕಂಡ ಕಂಡಲ್ಲಿ ಕಾಲ್ ಎತ್ಕೊಂತ ಹೋಗುತ್ತದ ನಾಯಿ.
ಹಾ, ಕಾಲ್ ಎತ್ಕೊಂಡು ಹೋಗತ್ತ.
ಮತ್ ಕಾಲ್ ಎತ್ತಲ್ಲ ನಾಯಿ.
ನೀ ಅದನ್ನ ಯಾಕೆ ನೋಡಕ್ ಹೋಗಿದ್ದಿ?
ಅದು ನಂಗೂ ಗೊತ್ತಕ್ಕಿದ್ದಿಲ್ರಿಪ್ಪ, ತಡ್ಕೊ ಇಲ್ಲಿ ಕೇಳಿಸ್ಕೊ ಹೇಳ್ತೀನಿ.
ಕಣ್ಣು ಅಲ್ಲೇ ಬೂತಾವ ನೀನು.
ನಂಗ ಅದ್ರ ಬಗ್ಗೆ ಗೊತ್ತಿದ್ದೆ, ಕಾಲ್ ಎತ್ತಿ ಹುಚ್ಚಿ ಹೋಯ್ತ ಅಂತ ಹೇಳಿ.
ಹಾ
ನಿನ್ಗ ಬೈಕ್ ಸರ್ವಿಸ್ ಇದ್ದಲ್ಲ ಮೊನ್ನೆ, ಅದು ಬಂದು ಹುಚ್ಚಿ ಹೋಯ್ತು ಪೆಟ್ರೋಲ್ ಅನ್ಕೊಂಡ್ ನೀ ಹಂಗ ಹೋದಿ.
ಹಾ,
ಅದು ನನಗ್ ಗೊತ್ತ, ಅದು ಪೆಟ್ರೋಲ್ ಅಲ್ಲ, ನಾಯಿ ಹುಚ್ಚಿ, ಅದು ಕಾಲ್ ಎತ್ತಿ ಹುಚ್ಚಿ ಹೋಯ್ತೈತಿ.
ಹೌದನ? ಮತ್ ನೀನು ನೋಡಿ ಹಂಗಂದ್ರ ಕಾಲ್ ಎತ್ತಿ ಒಯ್ದು ಮತ್ ನೋಡಿನು ಕೇಳ್ತಿಯಲ್ಲ ನೀ, ನಿಂಗೇನು ಕಿಜಾಕ್ ಆಗೋಲ್ಲ ಕಿಜಾಕ್ ಆಗೋದಿಲ್ಲ ಅಂತ ಹೇಳಿ.
ನೋಡಿ ನೋಡಿ ನೀನು ಅದ್ರಂಗ ಹುಚ್ಚಿ ಹೋಯ್ ಕಾಲ್ ಕಿಸ್ಕೊಂಡ್ ಮತ್ತೆ.
ಹುಚ್ಚ ಯಾಕೆ ನೀನ್ ಏನ್ ಮಾತಾಡ್ತೀನಿ ನೀನು?
ನೀ ಏನ್ ಮಾತಾಡತಿ?
ನೀ ಏನ್ ಮಾತಾಡಕತ್ತಿ? ಯಾಕೆ ನಡಿ, ಊಟ ಮಾಡೋಣ.
ಮಾಡೋಣ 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 ಬಾ.
ಮಾಡು ನಡಿ ಹೇಳು. ಹಾ ಹಾ, ಮತ್ತ ಊಟ ಜಾಸ್ತಿ ಮಾಡೋಟ, ಗಟ್ಟಿ ಇರ್ಬೇಕು ನೋಡಿ ನೀನು.
ಏಕ ಎದಕೋ ಎದಕ್ಕ
ರಾತ್ರಿ ಮಮ್ಮಿ ಆಗಕ ವಲ್ಯ ಹೇಳ ಹೇಳು.
ನಂಗ್ ನಾಚಿಕೆ ಆಗತ್ತೆ.
ಅಲ್ಲೇ ನಾಚಿಕೆನ ರಾತ್ರಿ ತೋರಿಸುವಂತ ಬಾ ಅದನ್ನ ನಾಚಿಕೆನ. ಇಲ್ಲೇನ್ ಹೊಲ್ದಾಗ ಇಲ್ಲೇನ್ ಮಾಡಿ ನೋಡಿ ನಾಚ್ಕೊಳಕತ್ತಾವ.
ಈಗ
ಮನ್ಯಾಗ ನಾಚ್ಕೋದು, ನಾಚ್ಕೋತ್ನ್ಯಾಗ ನಾಚ್ಕೊಂಡಿದ್ರ ರಗಡ್ ಮಕ್ಳ ಆಕಿದ್ವು.
ಅಯ್ಯ ಬಾರ ಕಿಶಕ್ ಆಗ್ಲಾರ ಗಣಮಗನ ಬಾ ಹೇಳ್ಬಿಡ್ತಾವ.
ಬಾಳ ಕಿಶಾಕಾಗೋಲ್ಲ ಕಿಶಾಕಾಗೋಲ್ಲ ಅಂತ ನೋಡಕಿದು. ಕಿಸಿಬಾರ್ದ, ಕಿಸಿಂದ ಅಂದ್ರ ಹೋಗಿ ನಿಗಿರಿ.
ಯವ್ವ ಅದು ಅದೃಷ್ಟವಲ್ಲೆಪ್ಪ, ನಾನ್ ಆಗ್ಲತ್ನೆ ನೋಡಕ್ ಬಾ.
ಬಂತು.
ಜಲ್ದಿ ಬಾ. ಅದು ಬ್ಯಾಗ್ ಹಾಕೊಳ್ಳೋದಾಗಲ್ಲ, ಇದು ನಾನೇ ಬರಕಿನ ಹೊಲ್ದಾಗ ಕೆಲ್ಸ ಮಾಡತ್ತಂತ.
ಊಟ ಮಾಡೋನೀಗ, ಊಟ ಮಾಡಿ ಆಮೇಲೆ ಕಸ ಕೀಳೋಣ.
ಆಯ್ತಾ, ನೀ ಹೇಳ್ದಂಗ ತಿನ್ನ, ಹೊಟ್ಟೆ ಹಸುವಾಗೈತ್ ನಂಗ್.
ಮತ್ ಇನ್ನೊಂದ್ ಪಲ್ಯ ಬೇರೆ ಇತ್ತಲ್ಲ, ಅದೊಂದ್ ಹಚ್ಚ, ಮೊಸರು ಗಿಸರು ಹಚ್ಚಟ.
ಈ ಬೇಡ, ನೆಗಡಿ ಆಗೈತ್ ನನಗ. ಊರಿಗ್ ಕರ್ಕೊಂಡ್ ಜಾತ್ರಿ ಕರ್ಕೊಂಡ್ ಅಡ್ಡಾಡಿ.
ಹ್ಮ್
ಏ ಕೈ ಕಡಿತೀಯಲ್ಲ
ಹ್ಮ್ ಏ ಇಲ್ಲ, ಇವತ್ತು ಪಲ್ಯ ಚಲೋ ಮಾಡಿ ಹೇಳಕಣ.
ಇವತ್ತರ ಹೊಗಳಿಸ್ಕೊಂಡೆಲ್ಲ.
ಜನ ಬರೀ ಒಂದು ಉಪ್ಪ ಇದ್ರ ಖಾರ ಇರುದಿಲ್ಲ, ಖಾರ ಇದ್ರ ಉಪ್ಪು ಇರುದಿಲ್ಲ. ಚಲೋ ಮಾಡಿ.
ಹ್ಮ್ ಹ್ಮ್ ಹ್ಮ್
ಇದಾಟನ ಈಗ.
ಪೂರ್ಣ ಗಂಡ ಅಂತ ಕಳ್ಸಿದಿ, ಏನೇನ್ ಮಾಡತ್ತಾರ ನೋಡೋಣ ಬಾ. ಅವ್ರು ಏನ್ ಕೆಲ್ಸ ಮಾಡಾತ್ತಾರೋ ಏನ್ ಕುಂತಾರೋ ನೋಡೋಣ ಬಾ. ಗಾಡಿ ಮೇಲೆ ಕುಂದಿರ್ತೀನಿ, ಕೆಳಗಿಳಿತೀಯ? ನಡಿ, ಅವ್ರ ಏನೇನ್ ಮಾಡತ್ತಾರ ನೋಡೋಣ. ಏನ್ ಗಿಡಕ್ಕ ಕುಂತ್ ಬಿಟ್ರಲ್ಲ ಆರಾಮ. ಬಿಸಿಲೈತಿ ಅಂದೆ, ಇವೆಲ್ಲ ಹಾಳಾಗ್ ಹೋಗ್ಲ ಇವ. ಕೆಲ್ಸ ಮಾಡೋದ್ ಬಿಟ್ಟು ಕುಂದಿರ್ಬೇಕ ಅವ್ರ? ಏನ್ ಮಾಡ್ತಾರ, ಕುಂತಾರ ನೋಡಲ್ಲಿ. ಹಿಂಗ ನೋಡ್, ಆಳಿ ನಂಬಿದ್ರ ಬಾಳೆ ಅದ ಹಾಳ್ ಮಾಡಿದ್ದ ಹಾಳ್ ಅಂತಾರಲ್ಲ, ಎಂತಾರ ಮಾದ್ಯಾ.
ಏ ಸೌಕಾರ,
ಏನ್ ಮಾಡಾಕತ್ತಿರ್ಲಿ?
ನಮಸ್ಕಾರ ಸೌಕಾರ.
ನಮಸ್ಕಾರ.
ಸರಿ,
ನಮಸ್ಕಾರ ರೀ ಅವರ. ನೀವ್ ಒಳ್ಳೆ ಹೊಲಕ್ ಕುಂದಿರಲ್ರಿ ಅವರ? ಹೌದನ್ರಿ ಅವರ? ಬಿಸಿಲು ಒಂದ್ ಬಾಳ ಐತ, ಮತ್ತೆ ಯಾಕೆ ಹೊರಕ್ ಹೋದ್ರಿ ಅವರ?
ನೋಡ್ತೇನೆ ಅಂದ್ಲ, ಹೊಲ ನೋಡ್ತೇನೆ ಅಂದ್ಲ, ಬಾಳ ಜನ ಆತ, ಅದಕ್ ಕರ್ಕೊಂಡ್ ಬಂದಾನಿ.
ನಾವು ಈಗ ಜಸ್ಟ್ ಊಟ ಮಾಡಿದ್ವಿ ಅಪ್ಪರ, ಹಿಂಗಾಗಿ ಜಸ್ಟ್ ಸ್ವಲ್ಪ ಹೊತ್ತು ಕುಂತ ಅಡಿಕೆಲಿ ಹಾಕೊಂಡ ಕಳೆ ಹೆಂಗ್ ತೆಗಿಬೇಕು ಅನ್ನೋದು ಹೇಳಾಕತ್ತಿದ್ದೆ.
ಹ್ಮ್ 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 ಏನ್ಲಿ ಎಲ್ಲಾ ಹುಳುಕ ಆಗತ್ತಾವಲ್ಲ, ಎಣ್ಣೆ ಪಣ್ಣಿ ಹೊಡಿಬೇಕಿಲ್ಲ ಅವಕ್ಕ?
ಎಣ್ಣೆ ಹೊಡೆದ್ನಲ್ರಿ ಈಗ, ಎಣ್ಣೆ ಹೊಡೆದಲ್ಲಿ ಪಂಪ್ ಮ್ಯಾರಾಗ ಇಟ್ಟನ್ರಿ, ಅದ್ ಎಣ್ಣೆ ಹೊಡ್ ಖಾಲಿ ಆತ್ರಿ.
ಹೊಡ್ದಿ? ಹಾ ಹಾ
ಅದಕ್ಕ ನಾಳೆಗ್ ಹೊಡ್ರ ಇನ್ನೊಂದ್ ಬಾಟ್ಲಿ ತಗೊಂಬಂದ್ ಹೊಡದ್ರ ಆತಂತ.
ಎಲ್ಲ ಟಮಾಟಿ ಗಿಮಾಟಿ ಎಲ್ಲಾ ಎಲ್ಲಾ ನೋಡ, ಹುಳುಕ ಆಗಾಕತ್ ಬಿಟ್ಟಾವೆಲ್ಲ.
ಮೊನ್ನೆ 2 ದಿನ ನಾನು ಜಾತ್ರೆಗೆ ಹೋಗಿದ್ನಲ್ರಿ,
ಹ್ಮ್.
ನೀರ್ ಹಾಸಿಲ್ಲ
ನೀರ್ ಬಿಟ್ಟಿನ್ರಿ ಅವರ. ಈಗ ಪೈಪ್ ತಗದ ಕಡೆ ಇಟ್ಟನ್ರಿ.
ಮನಿ
ಹ್ಞೂನ್ರಿ.
ನೋಡಿದೇನೆಲ್ಲ ಹೊಲ್ಸಾಟ ಕಳೆ ಪಳೆ ತೆಗಿತೀರಿ ಇಲ್ಲ ಇಲ್ಲ ಇದನ್ನ?
ಹೊಸ್ದಾಗ್ರಿ ನನ್ನ ಹೆಂಡತಿ ಗೊತ್ತಿಲ್ರಿ ಆಕಿಗೆ, ಈಗ ಹೇಳಾಕತ್ತ ನಾನು ಸ್ವಲ್ಪ ಗೊತ್ತಾಗವಲ್ದ ಆಕಿಗೆ.
ಇವತ್ತು ಬಂದಾಳ ನಿಕಿ?
ಇವತ್ ಬಂದಾಳ್ರಿ, ಇವತ್ ಕರ್ಕೊಂಡ್ ಬಂದಾನ ಆಕಿನ.
ಮತ್ ಬ್ಯಾರೆ ಅವ ಈರಪ್ಪರ್ನ ಕರ್ಕೊಂಡ್ ಬರ್ತಿದ್ದೆಲ್ಲ, ಬಂದಿಲ್ಲ ನಾವ?
ಏ, ಬರ್ಲಿಲ್ರಿ ಸಾವ್ಕಾರ ಇವತ್ತವ.
ಹಾ.
ಬರುದಿಲ್ಲ, ನಮ್ಮ ಮೈಕ ನೋವು ಏನ ಆಗೈತಂತ ಜಾತ್ರೆಗೆ ಹೋಯ್ತಂತ ಅವನು, ಹಿಂಗಾಗಿ ಬಿಟ್ಟ.
ಹಾ ಹಾ ಹಾ
ಅದಕ್ಕೆ ನನ್ನ ಹೆಂಡತಿನ ಕರ್ಕೊಂಡ್ ಬಂದೆ, ಅವಾರ ಹೇಳಿದ್ರ.
ಹಾ.
ಹಾ ರೀ.
ಅದ ಹೇಳಿದ್ದೆ ಆಕೆ ಮುಂದೆ ಹೇಳಿ ಹುಬ್ಬಳ್ಳಿಗೆ ಹೋಗಿದ್ದೆ ನಾನು, ಕೆಲ್ಸ ಇತ್ತು.
ಹಾ ರೀ.
ಅದನ್ನ ಹೇಳಿರ್ಬೇಕು ಆಕಿ ನೀನು.
ಅದನ್ನ ಹೇಳಿದ್ರಿ ಒಬ್ನ ಹಾಕನ್ರಿ, ಮತ್ ನೀರ್ ಅದು ಹೆಂಗ್ ತೊಗೊಂಬರುದು, ಅದಕ್ಕ ನನ್ನ ಹೆಂಡತಿ ಕರ್ಕೊಂಡ್ ಬಂದ್ರಿ.
ಹ್ಮ್ ಹ್ಮ್.
ಅದು ಒಡ.
ಆಯ್ತು, ಇದನ್ನ ಕಳೆ ಪಳೆ ತೆಗಿಯಾಕ ಹೇಳ ಒಟ್ಟು ಒಗಟ್ ಮಾಡ್ತೈತಿ.
ಹ್ಮ್. ಏ ಬಾರ ಈ ಕಡೆ ಸಾವ್ಕಾರ ಅದಾರ ಗೊತ್ತಾಗುಲ್ಲ. ಸಾವ್ಕಾರ
ಆಯ್ತಾಯ್ತು.
ತಗೋ ಕುರ್ಚಿ. ಆಯ್ತು ತೋರಿ ಸಾವ್ಕಾರ, ನಾ ಹೇಳ್ತಾನಿ ಕುರ್ತಾವ.
ಆಯ್ತು, ಚಲೋ ಮಾಡ್ರಿ ನೀವು ಕೆಲಸ ಚಲೋ ಮಾಡ್ರಿ.
ಹ್ಮ್ ಬಾ.
ನಾವ್ ಸ್ವಲ್ಪ ತೋಟದಾಗ ಹೋಗ್ಬರ್ಲ್ರಿ ಅಡ್ಯಾಡ್ಕೊಂತ.
ಎಲ್ಲಿ ತೋಟ ನೋಡಕ್ ಹೋಕ್ಕಿ?
ಹಾ ರೀ.
ಆಯ್ತು ಹೋಗಿ ಬಾ, ಮಾದ್ಯಾನ ಕಳಿಸ್ತೇನೆ ನೀನ್ ಕೂಡ, ಒಬ್ಬಕ್ಕೆ ಬೇಡ. ಅಲ್ಲೆಲ್ಲ ಮತ್ತೆ ತೋಟದಾಗೆಲ್ಲ ಅವು ಇವು ಇರ್ತಾವು ಏನಾರ.
ಆಯ್ತ್.
ಏ ಮಾದ್ಯ, ಬಾ ಇಲ್ಲಿ ಸ್ವಲ್ಪ.
ಓ ಸಾವ್ಕಾರ.
ಈಕೇನ ತೋಟ ನೋಡ್ತಾಳಂತ, ತೋರ್ಸ್ಕೊಂಬ ಅಡ್ಡಾಡ್ಕೊಂಡು.
ಹ್ಞೂ ಸಾವ್ಕಾರ. ಅವಾರನ್ರಿ.
ಹಾ, ಅಲ್ಲಿ ತನಕ ನಿನ್ ಹೆಂಡತಿ ಕಳೆ ತೆಗಿತಿರ್ತಾಳ, ತೆಗಿಲಿಕ್ಕಿ.
ಹ್ಞೂ ಆಯ್ತು ತೋರಿ ಸಾವ್ಕಾರ. ಹಾ ಆಯ್ತು ತೋರಿ ಸಾವ್ಕಾರ.
ಆಯ್ತು ಹೋಗಿ ಬರ್ರಿ.
ಹ್ಞೂ.
ನನ್ನ ಹೆಂಡತಿನೂ ಹೋದ್ಲು, ಮಾದ್ಯಾನು ಹೋದ್ನು ತೋಟ ನೋಡಕ. ಮಾದ್ಯಾನ್ ಹೆಂಡತಿ ಏನೋ ಬೇಷ್ ಇದ್ದಂಗ ಕಾಣ್ತೈತಿ, ನೋಡಕ್ ಚಂದ ಅದಾಳ. ಇವ್ರು ಆ ಕಡೆ ತೋಟದ ಕಡೆ ಹೋದ್ರು. ನೋಡೋಣ ತಡಿ, ಮಾತಾಡ್ಸೋಣ ಏನಂತಾಳ ನೋಡೋಣ, ಏನೇನ್ ಮಾತಾಡ್ತಾಳ ಮಾತಾಡ್ಸ್ ನೋಡ್ತಾನೆ ಈಕಿನ. ಏ ಸುಜಾತ, ನೀ ಬಂದಿಯಲ್ಲ ಹೊಲಕ್ಕ?
ಹಾ ರೀ ಸಾವ್ಕಾರ್ರಿ, ನಮ್ ಮನಿಯವ್ರ ಕರ್ಕೊಂಡ್ ಬಂದ್ರಿ, ಅವ್ರ ಯಾರೋ ಬರ್ಲಿಲ್ಲಂತ್ರಿ ಅದಕ್.
ಹಾ ಹಾ.